ಕೆ ಜೆ ಜಾರ್ಜ್ ಸಾಹೇಬ್ರೆ, ನಾಗಠಾಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿಠಲ್ ಕಟಕದೊಂಡ್ರವರೇ.
ಈ ವರ್ಷ ನಮಗೆ ಒಳ್ಳೆ ಮಳೆ ಆಗಿದೆ. ಅದರಿಂದ ನಾವು ಒಂದು ಶಾರ್ಟ್ ಟರ್ಮ್ ಇದು, ಇನ್ನೊಂದು ಲಾಂಗ್ ಟರ್ಮ್ ಮಾಡ್ತಾ ಇದ್ದೀವಿ. ಒಂದು ಪಂಪ್ ಸ್ಟೋರೇಜ್ ಮಾಡಿ ಇನ್ನು ಹೆಚ್ಚು ಇವರು ವಿದ್ಯುತ್ ಉತ್ಪಾದನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಸೋಲಾರು ಹೆಚ್ಚಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇಕಾದಷ್ಟು ನಾವು ಸೋಲಾರು ಇವತ್ತು ಉತ್ಪಾದನೆ ಮಾಡಬೇಕು. ಅದು ಆ ಕೆಲಸಗಳು ಸಮೇತ ಮಾಡ್ತಾ ಇದ್ದೀವಿ. ಅದರಿಂದಾಗಿ ಇನ್ನು ಮುಂದೆ ಬರುವ ದಿವಸಗಳಲ್ಲಿ ಸಮೇತ ಈ ವರ್ಷ ಯಾವುದೇ ಪವರ್ ಕಟ್ ಇಲ್ಲದಂಗೆ ಮಾಡ್ತಾ ಇದ್ದೀವಿ. ಬಟ್ ನೀವು ಹೇಳಿದ್ರಾಗೆ ಏನಂತ ಹೇಳ್ಬಿಟ್ರೆ, ನಿಮ್ಮ ರಾಜ್ಯ ಮಟ್ಟದಲ್ಲಿ 7 ಅವರ್ಸ್ಗೆ ಎಷ್ಟು ಪವರ್ ಕೊಡ್ತಾ ಇದ್ದಾರೆ. ಆದರೆ ಲೋಕಲ್ ಇದರಲ್ಲಿ ನಮಗೇನಾಗ್ತದೆ, ಈಗ ನಮ್ಮ ಟ್ರಾನ್ಸ್ಮಿಷನ್ ಲೈನ್ ಇದೆಯಲ್ಲ, ಅದು ಸುಮಾರು 10 ಲಕ್ಷ ಕಿಲೋಮೀಟರ್ ಇದೆ, ಸುಮಾರು 6 ಲಕ್ಷ ಟ್ರಾನ್ಸ್ಫಾರ್ಮರ್ ಇರ್ತದೆ. ಕೆಲವು ಕಡೆ ಆ ಟ್ರಾನ್ಸ್ಮಿಷನ್ ಲೈನ್ ಏನೋ ಅಡಚಣೆ ಆದರೆ ಆ ಭಾಗಕ್ಕೆ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಅಲ್ಲಿ ಏನಾದರೂ ಮೇಂಟೆನೆನ್ಸ್ ಇದ್ದರೂ ಕೂಡ ಸಮೇತ ರಿಪೇರಿ ಮಾಡಬೇಕು. ಅದರಿಂದ ತೊಂದರೆ ಆಗ್ತದೆ ಹೊರತು ನಮ್ಮ ರಾಜ್ಯ ಮಟ್ಟದಲ್ಲಿ ಯಾವುದೇ ಎಲೆಕ್ಟ್ರಿಸಿಟಿ ಶಾರ್ಟೇಜ್ ಇವತ್ತಿಲ್ಲ. ಈ ವರ್ಷ ಸಮೇತ ಅದಕ್ಕಿರುವ ಕ್ರಮ ಈಗಾಗಲೇ ತಗೊಳ್ತಾ ಇದ್ದೀವಿ. ಅದಕ್ಕೆ ನಾವು ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಮಾಡುವಾಗ ಎಲ್ಲ ಗೊತ್ತಾಗ್ತದೆ. ಮತ್ತು ಇದು ಮಾಡ್ತಾ ಇದ್ದೀವಿ. ಈಗ ನಾವು ಪಾವಗಡದಲ್ಲಿ ಮೊದಲು 2000 ಮೆಗಾವಾಟ್ ಮಾಡ್ತಾ ಇದ್ವಿ. ಈಗ ಅದು ನಾವು ರೈತರೊಟ್ಟಿಗೆ ಜಾಯಿಂಟ್ ಇದರಲ್ಲಿ ಅವರ ಹತ್ರದಿಂದ ತಗೊಳ್ತಾ ಇದ್ದೀವಿ. ಅದು ಸಮೇತ ಇನ್ನೊಂದು 2000 ಮಾಡಲಿಕ್ಕೆ ರೈತರೇ ಮುಂದೆ ಬಂದಿದ್ದಾರೆ. ನೋಡಿ, ರೈತರ ಹತ್ರ ನಾವು ಅವರೇ ಮುಂದೆ ಬಂದ್ಬಿಟ್ಟು ನೀವು ತಗೊಳ್ಳಿ ನಮ್ಮ ಲ್ಯಾಂಡನ್ನ, ನಮಗೆ 25,000 ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ರಲ್ಲ ಕೊಡಿ ಅಂತ ಹೇಳ್ತಾರೆ. ಅದು ಸಮೇತ ತಗೊಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಕುಸುಮ್ ಸಿ ಮತ್ತು ಬಿ, ಈಗ ಕುಸುಮ್ ಸಿ ಅಂತ ಬಿಟ್ಟು ನಮ್ಮ ಸಬ್ಸ್ಟೇಷನ್ ಇರ್ತದೆ. ಆ ಸಬ್ಸ್ಟೇಷನಲ್ಲಿ ಎಷ್ಟು ಮೆಗಾವಾಟ್ ಅದಕ್ಕೆ ಶಕ್ತಿ ಇದೆ, ಕೆಪಾಸಿಟಿ ಇದೆ. 1 ಮೆಗಾವಾಟಿಗೆ 4 ಎಕರೆ ಬೇಕು. ಈಗಾಗಲೇ ಕ್ಯಾಬಿನೆಟಲ್ಲಿ ನಾವು ಡಿಸಿಷನ್ ತಗೊಂಡಿದ್ದೀವಿ. ಈಗ 4 ಎಕರೆ ಜಾಗ ಒಂದಕ್ಕೆ 10 ಮೆಗಾವಾಟ್ 40 ಎಕರೆ ಬೇಕಾಗ್ತದೆ. ಸರ್ಕಾರಿ ಲ್ಯಾಂಡ್ ಇದ್ದರೆ ಫ್ರೀಯಾಗಿ ಕೊಡಿ ಅಂತ ಹೇಳಿದ್ದಾರೆ ಚೀಫ್ ಮಿನಿಸ್ಟ್ರು. ಆದರೆ ಹೇಳಿ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದಾರೆ. ಪ್ರೈವೇಟ್ ಲ್ಯಾಂಡ್ ಇದ್ದರೆ 25,000 ರೂಪಾಯಿ ತಿಂಗಳಿಗೆ ಅವರಿಗೆ 1 ಎಕರೆಗೆ ಕೊಡುವಂಥ ಕೆಲಸ ಮಾಡಿದ್ರು, ಅವರ ಹತ್ರ ತಗೊಳ್ಳಿ. ಈಗಾಗಲೇ ಸುಮಾರು 3,000 ಮೆಗಾವಾಟ್ ನಾವು ಈಗ ಬಿಜಾಪುರ ಒಂದೇ ಡಿಸ್ಟ್ರಿಕ್ಟ್, ಈಗ ಬಾಗಲಕೋಟೆ ಮತ್ತು ವಿಜಯಪುರ ಎಲ್ಲ ಎರಡು ಭಾಗ ಆಗಿದೆ. ನಾನು ಇಡೀ ಸ್ಟೇಟಲ್ಲಿ ಮೊದಲು ಎಸ್ಕಾಂ ವ್ಯಾಪ್ತಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೆ.
ಇರುತ್ತೆ ಬಿಟ್ಟರೆ ಅದು ತುಂಬ ದೊಡ್ಡದಾಗ್ತದೆ. ಅದಕ್ಕೆ ಈಗ ಜಿಲ್ಲೆ ವ್ಯಾಪ್ತಿಯಲ್ಲಿ ನಮ್ಮ ಯಾರು ಶಾಸಕ ಮಿತ್ರರುಗಳಿದ್ದಾರೆ ಮತ್ತು ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರುಗಳು ಎಲ್ಲರನ್ನ ಕರೆಸಿ ಅವರ ಹತ್ರ ಅಭಿಪ್ರಾಯಗಳು ಕೇಳಿಕೊಂಡು ನಮ್ಮ ಆಫೀಸರ್ಗಳಿರ್ತಾರೆ, ಸಮಸ್ಯೆಗಳಿದ್ದರೆ ಅದನ್ನು ಪರಿಹಾರ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬಾಗಲಕೋಟೆಗೆ ಅಲ್ಲಿ ಹೋಗಿ ಅಲ್ಲಿ ಕಾಂಗ್ರೆಸ್ ಆಫೀಸಿಗೆ ಹೋಗಿದೆ. ಈಗಾಗಲೇ ಅಧಿಕಾರಿಗಳೊಟ್ಟಿಗೆ ಮತ್ತು ಜನಪ್ರತಿನಿಧಿಗಳ ಸಭೆ ಮಾಡಿ ಬರ್ತಾ ಇದ್ದೀನಿ. ಈ ಉದ್ದೇಶ ಏನಂತ ಬಿಟ್ಟರೆ, ನಾನು ಕಾಂಗ್ರೆಸ್ ಆಫೀಸಿಗೆ ಬರೋದು ಕಾಂಗ್ರೆಸ್ ಪಕ್ಷ ಸಂಘಟನೆ ವಿಚಾರ ಇದಕ್ಕೆಲ್ಲ, ಅದಕ್ಕೆ ಅವರು ಇನ್ಚಾರ್ಜ್ ಜನರಲ್ ಸೆಕ್ರೆಟರೀಸ್ ಇರ್ತಾರೆ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳಿರ್ತಾರೆ, ನಮ್ಮ KPCC ಅಧ್ಯಕ್ಷರಿರ್ತಾರೆ, ಅವರು DCM ಆಗಿರ್ತಾರೆ, ಅವರು ಅದನ್ನು ಮಾಡ್ತಾರೆ. ಮತ್ತು AICC ಸಮೇತ ಬರ್ತಾರೆ. ನನ್ನ ಉದ್ದೇಶ ಬರೋದು ಅಂತಂದರೆ ನನ್ನ ಇಲಾಖೆ ವಿಚಾರದಲ್ಲಿ ಏನು ಸಮಸ್ಯೆ ಅಂತ ಬಿಟ್ಟರೆ ನಮ್ಮ ಕಾಂಗ್ರೆಸ್ಸು ಸ್ನೇಹಿತರು ಹೇಳ್ತಾರೆ ಈ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳಿದರೆ ಅದ್ರ ವಿಚಾರ ಸಮೇತ ನಾನು, ಯಾಕೆ ಕಾಂಗ್ರೆಸ್ ಅವರಿಂದಲೇ ನಾವು ಬಂದಿದ್ದೀವಿ, ಪಕ್ಷ ಇಲ್ಲ ಅಂದರೆ ನಾವು ಇರೋದೇ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಪಕ್ಷದವರೇನು ಸರ್ಕಾರ ನಮ್ಮ ಪಕ್ಷದ ಆದೇಶನೂ ಆಗಿದೆ, ಹೈಕಮಾಂಡ್ ಇದ್ರ ಆದೇಶ ಅದೇ ಇದೆ, KPCC ಆದೇಶ ಇದೆ, ಎಲ್ಲಿ ಹೋಗ್ಬೇಕಾದ್ರೂ ಇರಬೇಕು. ನಾನು ಬರಬೇಕಾದ್ರೆ ಏನು ಸಭೆ ಮಾಡ್ಬೇಕಂತ ನಾನು ಹೇಳೋದಲ್ಲ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಜಿಲ್ಲಾ ಅಧ್ಯಕ್ಷರು ತಿಳಿಸ್ತೀನಿ. ಅದು ಎಷ್ಟು ಜನ ಇದ್ಬಿಟ್ಟು ಒಂದು ಮೀಟ್ ಮಾಡಿಬಿಟ್ಟು ನೀವೊಂದು ಮೀಟ್ ಮಾಡಬೇಕು, ನನ್ನ ಅವೈಲಬಿಲಿಟಿ ಇದೆ ಹೊರತು ನೀವು ನಾನು ಬರೋದಕ್ಕೋಸ್ಕರವಾಗಿ ಒಂದು ಸಭೆ ಮಾಡಲೇಬೇಕು, ಹಾರ ತುರಾಯಿ ಹಾಕಬೇಕು ಅಂತ ಏನಿಲ್ಲ. ನಾವು ಕಾಂಗ್ರೆಸ್ ಅವರು, ನಾವೆಲ್ಲ ಒಂದೇನೆ, ನಾವು ಬೇರೆ ಎಲ್ಲ. ನಾವು ಮಂತ್ರಿ ಆದ ಕೂಡಲೇ ನಮಗೇನು ಗರಿಯನ್ನು ಬರೋದಿಲ್ಲ. ನಾವು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ ಬಂದಿದ್ದೀನಿ ಹೊರತು ಮಂತ್ರಿಯಾಗಿ ಬರಲಿಲ್ಲ. ಆ ಒಂದು ದೃಷ್ಟಿಯಿಂದ ನಾನು ಸಮೇತ ಕಾಂಗ್ರೆಸ್ಸಿನ ಪಕ್ಷದ ಕೆಳ ಹಂತದಿಂದ ಯೂತ್ ಕಾಂಗ್ರೆಸ್ಸಲ್ಲಿ 69ನೇ ಇಸ್ವಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೀನಿ. ಈಗ 6 ಬಾರಿ ನಾನು ಬೆಂಗಳೂರು ನಗರದಿಂದ ಆಯ್ಕೆಯಾಗಿ ಬಂದಿದ್ದೀನಿ. ಬಹುಶಃ ಅಲ್ಲಿ ನಾನು ಜಾತಿ ಬಲದ ಮೇಲೆ ಇನ್ನೊಂದು ಬಲದಲ್ಲಿ ಬರಲಿಲ್ಲ, ಹಣದ ಬಲದಲ್ಲಿ ಬರಲಿಲ್ಲ. ನಿಮಗೆ ಬಹುಶಃ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಯಾವುದೇ ಮತದಾರರಿಗೆ ದುಡ್ಡು ಕೊಡೋದಿಲ್ಲ. ನಾನು ಅದು ಮೊದಲಿಂದ ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೀನಿ. ಕೆಲಸ ಮಾಡ್ತೀನಿ, 5 ವರ್ಷ ಕೆಲಸ ಮಾಡೋದು. ನಮ್ಮ ಮತದಾರರು ಅವ್ರು ಇಷ್ಟಪಟ್ಟರೆ ನನ್ನನ್ನು ಆಯ್ಕೆ ಮಾಡ್ತಾರೆ, ಅವರು ಆಯ್ಕೆ ಮಾಡಲೇಬೇಕಂದ್ಬಿಟ್ಟು ನಾನು ಹೇಳೋದಿಲ್ಲ. ಆದರೆ ನನಗೆ ನನ್ನ ಇದ್ರ ಪ್ರಕಾರ ಬೇಸು ಕಾಂಗ್ರೆಸ್ ಪಕ್ಷ, ನಂದೇನಿಲ್ಲ ಅದರಲ್ಲಿ. ಆ ಇಂದಿರಾ ಗಾಂಧಿಯವ್ರ ಕಾಲದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೇಸ್ ಮಾಡಿ ಬಿಟ್ಕೊಂಡು ಹೋಗಿದ್ದಾರೆ. ಈಗ ನಮ್ಮ ಶಾಸಕರಿದ್ದಾರೆ, ನಾವು ಅದಕ್ಕೆ ಸೇರಿಸಬೇಕಾಗಿದೆ. ಆ ಬೇಸಿಂದಲೇ ಗೆಲ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಒಂದು 5%, 10%, 15% ಸೇರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಈಗಾಗಲೇ ನಮ್ಮ ಸಿದ್ದರಾಮಯ್ಯಜಿಯವರು ಕಳೆದ ಬಾರಿ ಸಮೇತ ನಾನು ಗೃಹ ಸಚಿವರಾಗಿದೆ, ನಂತರ ಬ್ಯಾಂಗ್ಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದೆ. ಆ ಬಾರಿ ಸಮೇತ ಅವರು ಸಾಕಷ್ಟು ಜನಹಿತ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ.
ಬಹುಶಃ ಅನ್ನಭಾಗ್ಯ ಕಾರ್ಯಕ್ರಮ ಜಾರಿಯಲ್ಲಿ ಬಂದಿಂದ ನಮ್ಮ ಜನ ಆ ಕೋವಿಡ್ ಸಂದರ್ಭದಲ್ಲಿ ಹೊಟ್ಟೆ ಹಸಿವಿನ ಸಾಯಲಿಲ್ಲ, ಯಾಕಂದ್ರೆ ಕಷ್ಟ ಆಗಿತ್ತು. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಕೊಟ್ಟಿದ್ದರು. ಈಗಲೂ ಸಮೇತ ನಮ್ಮಲ್ಲಿ ಒಂದಿದೆ 5 ಗ್ಯಾರಂಟಿ ಸ್ಕೀಮ್. 5 ಗ್ಯಾರಂಟಿ ಸ್ಕೀಮ್ ಎಷ್ಟು ಒಳ್ಳೆ ಸ್ಕೀಮ್ ಅಂತ ಕೇಳ್ಬಿಟ್ರೆ, ನಾವಿವತ್ತು ಯಾರ ಮತದಾರರ ಮನೆಗೆ ನಾವು ಹೋದ್ರು, ನಾವು ಅದು BJPಯವರು ಇರ್ಬೋದು, ಕಾಂಗ್ರೆಸ್ ಅವರು ಇರ್ಬೋದು, ಅದು JDS ಅವರು ಇರ್ಬೋದು, JDS ಅವರು ಇಲ್ಲ ಕಾಣ್ತಾ ಇದೆ. ಅಂಥವ್ರು ಯಾರ ಮನೆಗೆ ಹೋದ್ರು ನಾವು ಧೈರ್ಯವಾಗಿ ಈ ಥರ 5 ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ನಿಮಗೆ ತಲುಪಿದೆಯಾ? ಅಕಸ್ಮಾತ್ ತಲುಪಿದ್ರೆ ಕಾರಣ ಏನಂತ ಸರಿ ಮಾಡುವಂಥ ಕೆಲಸ ಅದು ಶಾಸಕರು ಮಾಡಲಿಕ್ಕಾಗೋದಿಲ್ಲ, ಮಂತ್ರಿ ಮಾಡಲಿಕ್ಕಾಗೋದಿಲ್ಲ. ಅದು ನಮ್ಮ ಬೂತ್ ಲೆವೆಲ್ ಏನು ಕಾರ್ಯಕರ್ತರಿದ್ದಾರೆ ಅವರಿಗೆ ಒಂದು 200 ಮನೆ 300 ಮನೆ ಬರ್ತದೆ, ಜಾಸ್ತಿ ಮನೆ ಬರೋದಿಲ್ಲ, 200ರಿಂದ 300 ಮನೆ ಬರ್ತದೆ. ಅವರು ಸತತವಾಗಿ ಅಲ್ಲಿ ಹೋಗಿ ಜನಸಂಪರ್ಕ ಮಾಡಿದ್ರೆ ನಾವು ಕೊಟ್ಟಿದ್ದೀವಿ, ದುಡ್ಡು ಬಂದಿದೆಯಾ ಈ ತಿಂಗಳು, ಬರ್ದಿದ್ರೆ ಕಾರಣ ಏನಂತ ಕೇಳ್ಬೋದಲ್ಲ. ಮೊದಲು ನಮಗೆ ಈ ಅವಕಾಶ ಇರಲಿಲ್ಲ. ಈಗ ನಮಗೆ ಮೊದಲು ಇತ್ತು old age pension, widow pension ಅದೆಲ್ಲ ಕೇಳ್ಬೋದಾಯಿತು, ರೇಷನ್ ಕಾರ್ಡ್ ಇದೆಯಾ ಅಂತ ಕೇಳ್ಬೋದಾಯಿತು. ಆದರೆ ಈಗ ಈ 5 ಗ್ಯಾರಂಟಿ ಪ್ರೋಗ್ರಾಮು ನಾವು ಮಾಡ್ತಾ ಇರೋದ್ರಿಂದ ನಮ್ಗೆ ದೊಡ್ಡ ಆನೆ ಬಲ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದು ಈ ಕಾರ್ಯಕ್ರಮ ಯಾವುದೇ ಜಾತಿಯವರಿಗಾಗಿ ಅಲ್ಲ. ಈಗ ನಾವು 1,62,00,000 ಗ್ರಾಹಕರಿಗೆ ನಾವಿವತ್ತು ಫ್ರೀ ಝೀರೋ ಬಿಲ್ ಕಳಿಸ್ತಾ ಇದ್ದೀವಿ. ಅದು ಎಲ್ಲ ಜಾತಿಯವ್ರಿಗೂ ಹೋಗ್ತದೆ, ಎಲ್ಲ ಧರ್ಮದವ್ರಿಗೂ ಹೋಗ್ತದೆ, ಎಲ್ಲ ಇದರಿಗೂ ಹೋಗ್ತದೆ. ಆ ಥರ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಪ್ರತಿಯೊಂದು ಇದರಿಂದ ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಇರ್ಬೋದು, ಈ ಯುವಕರಿಗೆ, ವಿದ್ಯಾವಂತರು ಗ್ರಾಜುಯೇಟ್ಸ್ಗೆ ನಾವು ನಿರುದ್ಯೋಗ ಭತ್ಯೆಯನ್ನು ಕೊಡೋದಿರ್ಬೋದು, ಎಲ್ಲ ನಾವು 5 kg extra rice ಕೊಡಲಿಕ್ಕೆ ಈ ಥರ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಸುಮಾರು 55,000ದಿಂದ 60,000 ಕೋಟಿ ರೂಪಾಯಿ ನಮ್ಮ ಸರ್ಕಾರದಲ್ಲಿ ಖರ್ಚು ಮಾಡ್ತಾ ಇದೆ. ಈಗ ಒಂದು ಕೂಗು ಬರ್ತಾ ಇದೆ, ಏನು ಬರೀ ಇದಕ್ಕೆ ದುಡ್ಡೆಲ್ಲ ಹೋಯ್ತು ಅಂತ. ಇಲ್ಲ, ನಮ್ಮ ಸರ್ಕಾರದಲ್ಲಿ ಲಾಸ್ಟ್ ಬಡ್ಜೆಟ್ 3,20,000 ಕೋಟಿ ರೂಪಾಯಿ ಬಡ್ಜೆಟ್. ಆ 3,20,000 ಕೋಟಿ ರೂಪಾಯಿದು ಕೆಲಸ ಮಾಡ್ತಾ ಇದ್ದೀವಿ, ಅದು ನಡೀತಾ ಇರ್ತದೆ. ಈ 55,000 60,000 ಎಕ್ಸ್ಟ್ರಾ ಅದು ನಡೀತಾ ಇದೆ. ಅದರಿಂದ ಯಾವುದೇ ಡೆವಲಪ್ಮೆಂಟ್ ಪ್ರೋಗ್ರಾಮು ನಾವು ನಿಲ್ಲಿಸಲಿಲ್ಲ. ಆದರೆ BJP ಏನು ಮಾಡಿ ಹೋಗಿದ್ದಾರೆ ಅಂತ ಕೇಳಿದ್ರೆ, ಲಾಸ್ಟ್ ಇದರಲ್ಲಿ ಯಾರು ಅದರ ವಿಚಾರ ಮಾತಾಡ್ತಾ ಇಲ್ಲ. ಲಾಸ್ಟ್ ಇದರಲ್ಲಿ ಮಿತ್ರರುಗಳೇ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರೇ, ಶಾಸಕ ಮಿತ್ರರಾದ ಕುಂಟಗೋಡು.